Gadag ಜಿಲ್ಲೆ ಗಜೇಂದ್ರಗಡ ತಾಲೂಕು ಸುಕ್ಷೇತ್ರ ನಾಗರಸಕೊಪ್ಪ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಹನ್ನೊಂದನೆಯ ಶಿವಾನುಭವ ಸಂಪದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಮಣಿಪ್ರ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು, ಶಾಖಾ ಶಿವಯೋಗ ಮಂದಿರ ನಿಡಗುಂದಿಕೊಪ್ಪ ಇವರು ವಹಿಸಿಕೊಂಡು ದರ್ಶನ, ಆಶೀರ್ವಾದ ಹಾಗೂ ಆಶೀರ್ವಚನ ದಯಪಾಲಿಸಿದರು. ಇದೇ ಸಂದರ್ಭದಲ್ಲಿ ಮಾತೋಶ್ರೀ ಮೇತ್ರಾದೇವಿ ಸಿದ್ಧಾರೂಢ ಮಠ ಮರಬ ನವಲಗುಂದ ತಾಲೂಕು ಇವರು ಅಕ್ಕ ಮಹಾದೇವಿ ಜೀವನ ದರ್ಶನ ಕುರಿತು ಅತ್ಯಂತ ಮಾರ್ಮಿಕವಾಗಿ ಉಪನ್ಯಾಸವನ್ನ ನೀಡಿದರು. ದಾಸೋಹ ಸೇವೆಯನ್ನ ಮಾಡಿದ ಶ್ರೀ ವೀರಬಸಪ್ಪ ಶರಣಬಸಪ್ಪ ಮಾಸ್ತಿ ನಿಡಗುಂದಿಕೊಪ್ಪ ಇವರನ್ನ ಪೂಜ್ಯರು ಸನ್ಮಾನಿಸಿ ಆಶೀರ್ವದಿಸಿದರು. ಮಾತೋಶ್ರೀ ಮೈತ್ರಾದೇವಿ ಅವರನ್ನ ಕೂಡ ಗ್ರಾಮದ ಸಕಲ ಸದ್ಭಕ್ತರ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಮುಧೋಳ ಗ್ರಾಮದಿಂದ ಆಗಮಿಸಿದ ಹಿರಿಯರನ್ನ ಸನ್ಮಾನಿಸಲಾಯಿತು. ನಂತರ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ನಂತರ ಮಹಾಪ್ರಸಾದ ನಡೆಯಿತು. ಭಕ್ತಾದಿಗಳೆಲ್ಲರೂ ಪ್ರಸಾದ ಸೇವಿಸಿ ಪುನೀತರಾದರು. ಕಾರ್ಯಕ್ರಮದ ಯಶಸ್ವಿಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಲಾಯಿತು. Rudrappa Hebballi, N K S T V four news, Ron.
ಆಗಿರುವಂತ ಶ್ರೀ ಬಸವೇಶ್ವರರಲ್ಲಿ ಸಹಿತ ಹನಿ ಮಣಿದು, ಹುಲಿಗೆಮ್ಮ ತಾಯಿಯಲ್ಲಿ ಸಹಿತ ಹನಿ ಮಣಿದು, ಈ ಒಂದು ಶಿವಾನುಭವ ಸಂಪದದ ಹನ್ನೊಂದನೆಯ ಒಂದು ಉಪನ್ಯಾಸಕರಾಗಿ ಆಗಮಿಸಿ ತಮಗೆಲ್ಲ ಅಕ್ಕ ಮಹಾದೇವಿಯ ಜೀವನ ಚರಿತ್ರೆಯನ್ನು ಉಣಬಡಿಸಿರುವಂತ ತಾಯಿಯಾಗಿರುವಂತ ಮಾತೋಶ್ರೀ ಮೈತ್ರಾದೇವಿ ಸಿದ್ಧಾರೂಢ ಮಠ ತಾಯಿಯಲ್ಲಿ ಸಹಿತ ಶರಣೆಂದು ಇವತ್ತಿನ ಒಂದು ದಾಸ.